ನಮ್ಮ ದಲಿತರು ಇವತ್ತಿನ ದಿನ ಕುರಿಗಳಲ್ಲ, ಎಲ್ಲರೂ ಪ್ರತಿಯೊಬ್ಬರು ಹುಲಿಗಳಿದ್ದೀವಿ ನಾವು.
ಕಲಬುರಗಿ ಹೊರವಲಯದ ಕೊಟ್ನೂರ್ ಡಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಗೆ ಅವಮಾನ ಮಾಡಿರುವುದನ್ನು ಖಂಡಿಸಿ ಇಂದು ದಲಿತ ಸೇನೆ ಅಧ್ಯಕ್ಷ ಮಹಂತೇಶ್ ಬಳುಂಡಗಿ ಮತ್ತು ದಲಿತ ಪರ ಸಂಘಟನೆಗಳು ಕೂಡಿಕೊಂಡು ರಸ್ತೆ ತಡೆದು ಟೈರ್ಗೆ ಬೆಂಕಿ ಹಚ್ಚುವುದರ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಂತರ ದಂಡಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಕೂಡಲೇ ಆ ಕಿಡಿಗೇಡಿಗಳನ್ನು ಬಂಧಿಸದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಅದನಂತರ ಮಾತನಾಡಿದ ಡಿಎಸ್ಎಸ್ ಕ್ರಾಂತಿಕಾರಿ ಸಂಚಾಲಕರಾದ ರಾಜು ಅರೇಕರ್ ಅವರು, ಈ ಕೃತ್ಯ ಎಸಗಿದ ಕಿಡಿಗೇಡಿಗಳನ್ನು ಬಂಧಿಸದಿದ್ದರೆ ಹಿಂದೆ ನಡೆದ ಭೀಮಾ ಕೋರೆಗಾಂವ ಮತ್ತೆ ಮರುಕಳಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಹೀಗೆ ಇನ್ನು ಅನೇಕ ನಾಯಕರುಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಮಹಲಿಂಗ ಅಂಗಡಿ, ಡಿಎಸ್ಎಸ್ ಸಂಚಾಲಕ ಮಹಂತೇಶ್ ಬಡದಾಳ್, ರಾಜು ಅರೇಕರ್, ಕುರುಬ ಸಮಾಜದ ತಾಲೂಕು ಅಧ್ಯಕ್ಷ ಬೀರಣ್ಣ ಪೂಜಾರಿ, ರಾಜು ಬಬಲಾದ್, ಅರವಿಂದ್ ದೊಡ್ಮನಿ, ರಮೇಶ್, ಸಂತೋಷ್, ಶಾಮರಾವ್ ಹೊಸ್ಮನಿ, ಸಂತೋಷ್ ದೊಡ್ಮನಿ, ರವಿ ಗೌರ, ಮಹಂತೇಶ್ ಬಾಗನ್ನಕೊಳ್ಳಿ, ಶಿವಶಿಂಗಿ ಹೋರಾಟಗಾರರು ಉಪಸ್ಥಿತರಿದ್ದರು.
ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನ ಮಾಡ್ರ, ಅದನ್ನ ಏನಪ್ಪ ಖಂಡಿಸಿ ಇವತ್ತೇನಪ್ಪ ಅಂದ್ರೆ ಅಫಜಲ್ಪುರ ತಾಲೂಕಿನಲ್ಲಿ ನಾವು ಏನಪ್ಪ ಬೃಹತ್ ಪ್ರತಿಭಟನೆ ಮಾಡಿ ಇವತ್ತೇನಪ್ಪ ಅಂದ್ರೆ ಎಲ್ಲ ರೋಡ್ ಬಂದಿಟ್ಟು ಇವತ್ತೇನ ಈಗೇನಪ್ಪ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಮನವಿ ಪತ್ರ ಕೊಡ್ತಾ ಇದ್ದೇವೆ. ಆ ಯಾವ ಕಿಡಿಗೇಡಿಗಳು ತಪ್ಪು ಮಾಡ್ಯಾವ ಅವ್ರಿಗೆ ಕೂಡಲೇ ಏನಪ್ಪ ಅಂದ್ರೆ 24 ಗಂಟೆ ಒಳಗಡೆ ಏನಪ್ಪ ಬಂಧಿಸಲೇಬೇಕು. ಒಂದ್ ವೇಳೆ ಬಂಧಿಸ್ಲಿಕ್ಕಪ್ಪ ಅಂದ್ರೆ ಇಡೀ ರಾಜ್ಯ ಆದಂಥದ್ದು ಬಂದ್ ಮಾಡಿ ನಾವೇನಪ್ಪ ಅಂದ್ರೆ ಪೂರಾ ಏನಪ್ಪ ಅಂದ್ರೆ ಹೆದ್ದಾರಿ ರೋಡ್ಗಳು ಬಂದ್ ಮಾಡ್ಕೊಂಡು ಸ್ಟ್ರೈಕ್ ಹಾಕ್ತೇವೆ ಅಂತ ಹೇಳಿ ಇವತ್ತೇನಪ್ಪ ಅಂದ್ರೆ ಈ ಮನಿ ಮೀಡಿಯಾ ಮುಖಾಂತರ ನಾವು ಹೇಳಕ್ ಬಯಸ್ತೇವೆ ಬಂಧುಗಳೇ.
ಇಲ್ಲಿ ಸ್ವಾತಂತ್ರ್ಯ ಬರ್ತಾ ಇದ್ದೇವೆ. ಇಲ್ಲಿ ಇಂಥದ್ರೊಳಗ ಬೇರೆ ಬೇರೆಯವ್ರು ಬಂದು ಬೆಂಕಿ ಹಚ್ಚಕತ್ತಾರೆ. ಇಲ್ಲಿ ಆ ಬೆಂಕಿ ಹಚ್ಚೋರ್ ಮಾತು ಕೇಳಿ ನೀವೇನ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಅವಮಾನ ಮಾಡೋದಾಗಲಿ, ಬೇರೆ ಬೇರೆ ಏನಾರ ಉದ್ದೇಶ ಇಟ್ಕೊಂಡು ಮಾಡೋದಲ್ಲಿ ಮಾಡಿದ್ರ ನಾವು ಮತ್ತೆ ಅದಕ್ಕೆ ಬೇರೆ ಉತ್ತರ ಕೊಡ್ಬೇಕಾಗ್ತದ. ಯಾಕೆ 1818ರೊಳಗೆ ಏನಾಗ್ಯದ ಇತಿಹಾಸ, ಅದು ಮತ್ತೊಮ್ಮೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಅದು ನೋಡ್ಕೊಂಡಿಕೆ ಇವುಗಳು ಮರುಕಳಿಸ್ಬೇಕು. ಇಲ್ಲ ಮತ್ತೆ ಭೀಮಾ ಕೋರೆಗಾಂವ ಎಂ ಕರ್ನಾಟಕ.
ಅಂಬೇಡ್ಕರ್ ಅವರಿಗೆ ಈ ಟೈಪ್ ಅವಮಾನ ಮಾಡ್ತಿದ್ರೆ ನಾವೆಲ್ಲರಿಂದ ಖಂಡಿಸಬೇಕಾಗ್ತದೆ. ಈ ಟೈಪ್ ದೇಶಕ್ಕೆ ನ್ಯಾಯ ಕೊಡ್ಸ್ಯಾರ ಸಂವಿಧಾನ ಮುಖಾಂತರ. ಮತ್ತು ಅಂಥವ್ರಿಗೆ ನಮ್ಮ ಚಪ್ಪಲಿ ಯಾರು ಹಾಕಿ ಅವಮಾನ ಮಾಡ್ತಾರಪ್ಪ ಅಂತಂದ್ರೆ ಅವ್ರಿಗೆ ಯಾವ ಕಾರಣಕ್ಕೂ ಬಿಡಬಾರ್ದು. ಇಲ್ಲಿ
ಎಲ್ಲಿದ್ರು ಶಿಕ್ಷೆ ಕೊಡಬೇಕು. ರೈತರು ಎಲ್ಲಿದ್ದರು ಹೋರಾಟದಾಗೆ ಉಳ್ಕೊಂಡ್ರೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ಆ ಮಗನಿಗೆ ತಂದು ಎಲ್ಲಿದ್ದರೆ ತಂದು ಶಿಕ್ಷೆ ಕೊಡಿಸಲೇಬೇಕು. ಅವನಿಗೆ ಜೀವಂತ ಶಿಕ್ಷೆ ಇದೊಂದು ನನ್ನ ಬೇಡ. ನಾವು ಶಾಮರಾಯ ಹೊಸಮನಿ ಅಂತೇಳಿ.
ಅಧ್ಯಕ್ಷರು ಮತ್ತು DSS ಹಾಗೂ ತಾಲೂಕಿನ ಎಲ್ಲ ದಲಿತ ಮುಖಂಡರು ಸೇರಿ ಇವತ್ತು ಕಾಜಾ ಕೊಟ್ನೂರ ಒಂದು ಸಣ್ಣ ಹಳ್ಳಿಯಲ್ಲಿ ಇವತ್ತಿನ ದಿನ ಬಹಳಷ್ಟು ಹೀನವಾದಂಥ ಒಂದು ಕೃತ್ಯ ನಡೆದದ. ಅದು ಯಾಕೆ ನಡೆದ, ಏನು ನಡೆದದ, ಎದ್ರ ಸಲುವಾಗಿ ನಡೆದದ ಅನ್ನೋದು ಇಡೀ ದೇಶಕ್ಕೆ ಗೊತ್ತಾಗ್ಲತ್ತದ. ಇನ್ನೊಂದು ತೊಡೆ ದಿನದಾಗ ಗೊತ್ತೇ ಆಗ್ತದೆ 100ಕ್ಕೆ 100, 100%. ಅಣ್ಣವ್ರು ಹೇಳಿದ್ರು, ನಾವು ಬಿಚ್ಚಿ ಹೇಳಕ್ ಬರಲ್ಲ, ಯಾಕಂದ್ರೆ ನಾವು ರಾಜಕೀಯದಾಗ ಇದ್ದೀವಿ, ಹಂಗೆ ಹೇಳಕ್.
ಏನು ನಿನ್ನೆ ರಾತ್ರಿ ನಮ್ಮ ಕಲಬುರಗಿ ಜಿಲ್ಲೆಯ ಕೋಟ್ನೂರು ಡಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಏನು ಕಿಡಿಗೇಡಿ ಮನುವಾದಿ ಒಂದು ಚಪ್ಪಲಿ ಹಾರ ಹಾಕೋದ್ರ ಮುಖಾಂತರ ಏನು ಅವಮಾನ ಮಾಡಿದಾನೋ, ಆ ಅವಮಾನ ಮಾಡಿದ ಖಂಡನೆಯ ಮುಖಾಂತರ ಈ
ಈ ದಲಿತರು ಏನೋ ಆ ಕಡೆ ಒಂದು ಈ ಕಡೆ ಒಂದು ಅನ್ನ ತಿಳ್ಕೊಬೇಡ್ರಿ, ನಾವೆಲ್ಲ ಒಗ್ಗಟ್ಟಿದ್ದೆವು. ಈ ಸಂಘಟನೆ ಮುಖಾಂತರ ನಾವು ಒಗ್ಗಟ್ಟಿದ್ದೆವು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಅವಮಾನ ಮಾಡಿದ್ದಾನೆ, ಅವನಿಗೆ ಉಗ್ರವಾದ ಶಿಕ್ಷೆ ಆಗಬೇಕು, ಗಡಿಪಾರು ಮಾಡ್ಬೇಕಂತಕ್ಕಂಥ ನಾವು ಅಫಜಲ್ಪುರ ವತಿಯಿಂದ, ಸಂಘರ್ಷ ಸಮಿತಿ ವತಿಯಿಂದ ನಾನು ಆಗ್ರಹ ಮಾಡುತ್ತೇನೆ. ಬಂಧುಗಳೇ, ಇವತ್ತು ನಾವು ಒಡೆದ ಮನಸ್ಸುಗಳನ್ನು ಒಂದುಗೂಡಿಸಿ ಮುಂದಿನ ದಿನ ಬರ್ತಕ್ಕಂಥ ದಿನಗಳಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಈ ಹೋರಾಟ, ಈ ನಮ್ಮ ದಲಿತರ ಶಕ್ತಿ ಎಷ್ಟಿದೆ ಅನ್ನತಕ್ಕಂಥ ಅದನ್ನ ತೋರಿಸ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಆದ ಕಾರಣ ಬಂಧುಗಳೇ, ನಿಮ್ಮಿರ್ತಕ್ಕಂಥ ಏನು ಬಾಬಾ ಸಾಹೇಬ್ರ ಮೇಲೆ ಹಲ್ಲೆ ಆಗಿರ್ಬೋದು, ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿರ್ಬೋದು, ಏನೋ ದಲಿತರ ಮೇಲೆ ದೌರ್ಜನ್ಯಗಳಾಗಿರ್ಬೋದು, ಹಿಂದುಳಿದ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಆಗಿರ್ಬೋದು, ದಿನನಿತ್ಯ ಇರ್ತಕ್ಕಂಥ ಏನು ಈ ಹೇಯ ಕೃತ್ಯ ಅದ, ಇದು ಸರ್ಕಾರ ಕೂಡಲೇ ಅಂಥವರನ್ನ ಗಡಿಪಾರು ಮಾಡ್ಬೇಕಂತಕ್ಕಂಥ ಮಾತನ್ನ ಹೇಳಿ ನಾನು ಆತ್ಮ. ಜೈ ಭೀಮ್, ಜೈ.
ಪ್ರಯತ್ನ ಮಾಡ್ತಾ ಇದ್ದೀವಿ. ಹೀಗಾಗಿ ಬಂಧುಗಳೇ, ನಾವೆಲ್ಲರೂ ಇವತ್ತಿನ ದಿನ ನನಗೆ ಬಹಳ ಹರ್ಷ ಆಗ್ತದೆ. ಯಾಕಂದ್ರೆ ನಮ್ಮ ಎಲ್ಲ ಸಂಘಟನೆಗಳು ಒಂದಾಗಿದ್ದೇವೆ. ಏನು ಸಂದರ್ಭ ಬಂದಾಗ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿದ್ದೀವಿ, ಅವ್ರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ್ದೀವಿ. ನಾವೆಲ್ಲರೂ ಒಂದಾಗ್ಬೇಕು. ಯಾಕಂದ್ರೆ ನಮಗೆ ಇವತ್ತು ಪಾಠ ಕಲಿಸ್ತಾ ಇದ್ದಾರೆ. ನಾವು ಅಡಕಿರೋದ್ರಿಂದ ಇವತ್ತಿನ ದಿವಸ ಇಷ್ಟೆಲ್ಲ ನಾಟಕ ಮಾಡ್ಲಕತ್ತಾರ. ಆ ಕಾರಣಕ್ಕಾಗಿ ನಾವೆಲ್ಲ ದಲಿತ ಬಂಧುಗಳು ಮುಂದೆ ಒಂದಾಗಿ ನಾವು ಭಾರತ ದೇಶದಲ್ಲಿ ದೊಡ್ಡ ಇತಿಹಾಸ ನಿರ್ಮಾಣ ಮಾಡಬೇಕಾಗಿದೆ. ಯಾಕಂದ್ರೆ ನಾವು ಆಳುವ ವರ್ಗ ಆಗ್ಬೇಕು. ಇವತ್ತಿನ ದಿವಸ ನಾವು ಗುಲಾಮ ವರ್ಗವಾಗಿದ್ದೇವೆ. ಕಾರಣ ನಮ್ಮಲ್ಲಿರತಕ್ಕಂಥ ಅಸೂಯೆ ಮತ್ತು ಅನ್ಎಜುಕೇಶನ್. ನಾವು ಆ ಎಜುಕೇಶನ್ ಪಾಲಿಸಿ ಕಂಟಿನ್ಯೂ ಆಗಿ ಪಾಲಿಸಿದ್ರೆ ಇವತ್ತಿನ ದೇಶದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬಂಧುಗಳೇ, ಈ ಭಾರತ ದೇಶದ ಸಂವಿಧಾನವನ್ನ ಬ್ರಾಹ್ಮಣರ ಅರ್ಥ ಮಾಡ್ಕೊಂಡಿದ್ದಾರೆ, ನಾವು ಇನ್ನ ಅರ್ಥ ಮಾಡ್ಕೊಳ್ಳಿ ಎಡವಿದ್ದೀವಿ. ಹೀಗಾಗಿ ನಾವು ಯಾವಾಗ ಇವತ್ತಿನ ದಿವಸ ಕೆಲವೊಂದು ವಿಷಯಗಳು ನಡೀತಾ ಇದ್ದಾವೆ. ಇವತ್ತಿನ ಏನೋ ಹಿಂದುತ್ವವಾದಿಗಳು, RSS ವಾದಿಗಳು ನಮ್ಮ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡೋದಾಗ್ಲಿ, ಇಂಥ ವಿಚಾರಗಳನ್ನ ನಾನು ಖಂಡಿಸ್ತೇನೆ. ಏನ್ ನಮ್ಮ ಅಫಜಲ್ಪುರದಲ್ಲಿ ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಇಂಥ ಹುನ್ನಾರಗಳನ್ನು ನಡೀತಾ ಇದೆ.
ಅವ್ರು ತೊಗೊಂಬರ್ರಿ, ಎಲ್ಲಿ ತೊಗೊಂಬರ್ರಿ,
ಅದಕ್ಕೆ ನಾವು ಕಡಿವಾಣ ಹಾಕಬೇಕಾಗತ್ತೆ.
ಇಲ್ಲಿ ಒಳಗೆ ತೊಗೊಂಬ ತಹಸೀಲ್ದಾರ್ ಮೇಲೆ ಇದ್ರಿ ನೀವು.
ಎಲ್ಲರ ಬಹುಸಂಖ್ಯಾತ ಶೋಷಿತ ವರ್ಗ ಅವ್ರು ಕೂಡ ಒಂದು ಇಂಥ ಪ್ರತಿಭಟನೆಯಲ್ಲಿ ಭಾಗ ಆಗ್ಬೇಕು.
ಅವ್ರು ತೊಗೊಂಡ್ ಕಾಗದ ತೊಗೊಂಬರ್ರಿ, ಕಾಗದ ತೊಗೊಂಬರ್ರಿ.
ಇವತ್ತಿನ ದಿವಸ ನಮ್ಮ ಕನಕ್ ಟೇಲರ್ ಆಗಿರ್ಬೋದು, ಅನೇಕ ಮಹಾಂತು ಆಗಿರ್ಬೋದು.
ಏನ್ ನಡೀತಾ ಇದೆ ಭಾರತ ದೇಶದಲ್ಲಿ ಅಂದ್ರೆ ದಲಿತರನ್ನು ತುಳಿಯುವುದು, ದಲಿತರನ್ನು ಮನೆಗಳು ಸುಡುವುದು, ದಲಿತರಂದ್ರೆ ಅಂಬೇಡ್ಕರ್ ಪುತ್ಳಿಗಳನ್ನು ಅವಮಾನ ಮಾಡೋದು, ಎಲ್ಲಿ ಬೇಕಲ್ಲಿ ಕೊಲೆ ಮಾಡೋದು, ಸುಲಿಗೆ ಮಾಡತಕ್ಕಂಥ ದಿನನಿತ್ಯಗಳು ನಡೀತಾವೆ. ಹೀಗೆ ಆದ್ರೆ ಮುಂಬರುವ ದಿನದಲ್ಲಿರ್ತಕ್ಕಂಥ ಏನು ಇದ್ದಾಗ ಹೋಯ್ತು ಭೀಮಾ ಕೋರೆಗಾವನು ಮತ್ತೆ ನಾವು ಭೀಮಾ ಕೋರೆ ಯುದ್ಧ ಮಾಡುವಂತ ಇದನ್ನು ನಾವು ಈ ಮುಖಾಂತರ ಹೇಳ್ತಾ ಇದ್ದೇವೆ.
ಸರಿ.